Bala jagattu - KANNADA.
Ramu ಎಂಬ ರೈತನು ಒಂದು ದಿನ ಮಾರುಕಟ್ಟೆಯಲ್ಲಿ ತನ್ನ ಈರುಳ್ಳಿಗಳನ್ನು ಮಾರುತ್ತಿದ್ದನು. ವ್ಯಾಪಾರ ಮಾಡ್ತಾ ಮಾಡ್ತಾ ಸಂಜೆಯಾಗೋಗಿತ್ತು.
ಅಯ್ಯೋ ದೇವರೇ, ಇದೇನಾಯ್ತು? ವ್ಯಾಪಾರ ಮಾಡ್ತಾ ಮಾಡ್ತಾ ಸಂಜೆ ಆಗೋಯ್ತಲ್ಲ. ಈಗ ಆ ಹಾಳಾದ ಕಾಡನ್ನು ದಾಟಿ ಹೇಗೆ ಹೋಗೋದು? ನೀನೇ ಕಾಪಾಡಬೇಕು ಶಿವನೇ.
ಯಾಕೆ ರಾಮಣ್ಣ, ಏನಾಯ್ತು? ಇವತ್ತು ತುಂಬಾ ಗಾಬರಿಲಿ ಕಾಣಿಸ್ತಾ ಇದೀಯಾ? ನಿಂದು ಬೆಳಿಗ್ಗೆಯಿಂದ ವ್ಯಾಪಾರ ಚೆನ್ನಾಗೇ ನಡೀತಲ್ಲ.
ಅಯ್ಯೋ ರಾಮಣ್ಣ, ಈಗಲೇ ಸಂಜೆ ಆಗಿದೆ. ಊರಿಗೆ ಹೋಗ್ತಾ ಹೋಗ್ತಾ ರಾತ್ರಿ ಆಗುತ್ತೆ. ರಾತ್ರಿ ಆ ಕಾಡೊಳಗೆ ಹೋಗೋದು ಒಂದೇ, ಶಿವನ ಪಾದನ ಸೇರೋದು ಒಂದೇ. ನಿನಗೆ ಗೊತ್ತಲ್ಲ ಆ ಕಾಡು ರಾತ್ರಿ ಎಷ್ಟು ಅಪಾಯಕಾರಿ ಅಂತ.
ನೀನ್ ಹೇಳೋದು ಸರಿನೇ, ಆದ್ರೆ ಏನ್ ತಾನೇ ಮಾಡಕ್ಕಾಗುತ್ತೆ? ಹೇಗೋ ದೇವ್ರ ಹೆಸರು ಹೇಳ್ಕೊಂಡು ಹೋಗಿ ಊರ್ ಸೇರ್ಕೋ.
ಇದಾದ ನಂತರ ತನ್ನ ತಳ್ಳೋಗಾಡಿಯನ್ನು ತಗೊಂಡು ಹಳ್ಳಿಯ ಕಡೆಗೆ ಹೊರಡುತ್ತಾನೆ. ಸ್ವಲ್ಪ ಸಮಯದ ನಂತರ ಕಾಡಿನ ಸಮೀಪ ಬರುತ್ತಾನೆ.
ಓ ಆಂಜನೇಯ, ಕಾಪಾಡಪ್ಪ.
ರಾಮು ಕಾಡಿನೊಳಗಡೆ ಬಂದಾಗ ಅವನಿಗೆ ಭಯಂಕರ ಶಬ್ದಗಳು ಕೇಳಿಸುತ್ತವೆ.
हैं।
ಹೆದರಿದ್ದ ರಾಮು ಹಾಗೆ ಮುಂದೆ ಸಾಗುತ್ತಾನೆ. ಸ್ವಲ್ಪ ಹೊತ್ತಲ್ಲೇ ಗುಹೆಯಲ್ಲಿದ್ದ ಭೂತಕ್ಕೆ ಅವನು ಬರುವ ಸುಳಿವು ಸಿಗುತ್ತದೆ.
ಯಾವ್ದೋ ಮನುಷ್ಯರ ವಾಸನೆ ಬರ್ತಾ ಇದೆ. ಈ ಕಡೆ ಯಾರೋ ಬರ್ತಾ ಇದ್ದಾರೆ ಅನ್ಸುತ್ತೆ. ನನಗೂ ಮನುಷ್ಯರ ಮಾಂಸ ತಿಂದು ತುಂಬಾನೇ ದಿನ ಆಯ್ತು. ಇವತ್ತು ರಕ್ತದಲ್ಲೇ ಹಬ್ಬ ಮಾಡ್ಬೋದು.
ಅದೊಂದು ಇಚ್ಛಾಧಾರಿ ಭೂತ ಆಗಿದ್ರಿಂದ ಅದು ವಿಚಿತ್ರವಾದ ಮಂಗನ ರೂಪಕ್ಕೆ ಬದಲಾಗಿ ಗುಹೆಯಿಂದ ಹೊರಗೆ ಬಂದು ಮರೆಯಲ್ಲಿ ನಿಂತು ರಾಮುವಿನ ಬರುವಿಕೆಗಾಗಿ ಕಾಯುತ್ತಿರುತ್ತದೆ. ಸ್ವಲ್ಪ ಹೊತ್ತಲ್ಲೇ ರಾಮು ಅಲ್ಲಿಗೆ ಬರುತ್ತಾನೆ ಮತ್ತು ಆ ಮಂಗನ ನೋಡಿ ದಿಗ್ಭ್ರಮೆಯಿಂದ ನಿಲ್ಲುತ್ತಾನೆ.
ಮಹಾನುಭಾವ, ಯಾರು ನೀವು? ಏಕೆ ಅಡ್ಡ ನಿಂತಿದ್ದೀರಿ? ದಯಮಾಡಿ ನನಗೆ ಹೋಗಲು ಬಿಡಿ.
ಈ ಮಾತನ್ನು ಕೇಳಿ ಆ ವಿಚಿತ್ರವಾದ ಮಂಗನ ಕಣ್ಣುಗಳು ಕೆಂಪಾದವು. ಇದನ್ನು ಕಂಡ ರಾಮು ತರತರನೆ ನಡುಗಿದನು. ವಿಚಿತ್ರವಾದ ಮಂಗ ರಾಮುನ ಗುಹೆಯೊಳಗೆ ಎತ್ತಿಕೊಂಡು ಹೋಗಿ ತಿಂದು ಹಾಕಿತು. ಮರುದಿನ ಬೆಳಗ್ಗೆ ಈ ಸುದ್ದಿ ಇಡೀ ಹಳ್ಳಿಗೆ ಹಬ್ಬಿತು. ರಾಮುವಿನ ಪತ್ನಿ ರಮಾಳು ಬಿಕ್ಕಿ ಬಿಕ್ಕಿ ಅತ್ತಳು.
ಅಣ್ಣ, ಅಣ್ಣ, ನನ್ನ ಗಂಡ ಎಲ್ಲಿ ಹೋದ್ರು? ನಿನ್ನೆ ತಾನೇ ನಿಮ್ಮ ಜೊತೆ ಈರುಳ್ಳಿ ಮಾರ್ತೀನಿ ಅಂತ ಬಂದ್ರಲ್ಲಣ್ಣ. ನನ್ನ ಜೀವನನೇ ಹಾಳಾಗೋಯ್ತು. ರಾಮು, ರಾಮು.
ನಂತರ ಜನರು ಪಂಚಾಯಿತಿಯಲ್ಲಿ ಸೇರಿದರು.
ಇದೇ ಥರ ಎಷ್ಟು ದಿನ ನಮ್ಮ ಹಳ್ಳಿಯಿಂದ ಜನ ಕಾಣೆಯಾಗುತ್ತಾರೆ? ರಾತ್ರಿ ಆದರೂ ಬಿಡಿ, ಈಗ ಬೆಳಿಗ್ಗೆನೆ ಜನ ಕಾಣೆಯಾಗ್ತಿದ್ದಾರೆ. ಈ ಸಮಸ್ಯೆಗೆ ಪರಿಹಾರ ಹುಡುಕ್ಲೇಬೇಕು.
ನಿಜ ತಮ್ಮಂದ್ರೆ, ನಾವು ಈ ಸಮಸ್ಯೆಯ ಮೂಲಕ್ಕೆ ಹೋಗ್ಬೇಕು ಮತ್ತೆ ಅದು ಯಾವ ಪ್ರಾಣಿ ನಮ್ಮ ಜನಗಳನ್ನ ಕಾಣೆ ಮಾಡ್ತಾ ಇದೆ ಅಂತ ತಿಳ್ಕೋಬೇಕು. ಇದಕ್ಕೆ ನಾವು ಯಾರನ್ನಾದ್ರೂ ಕಾಡಿಗೆ ಕಳಿಸ್ಬೇಕು ಮತ್ತೆ ಅವರು ಪ್ರಾಣಿ ಯಾವುದು ಮತ್ತು ಅದು ಎಲ್ಲಿ ವಾಸಿಸುತ್ತದೆ ಅಂತ ನಮಗೆ ಸುದ್ದಿನ ತಲುಪಿಸ್ಬೇಕು.
ಆದರೆ ಈ ಕೆಲಸಕ್ಕೆ ಯಾರು ಹೋಗ್ತಾರೆ? ಯಾರಿಗಿದೆ ಅಷ್ಟೊಂದು ಧೈರ್ಯ?
ನಾನು ಹೋಗ್ತೀನಿ ಯಜಮಾನ್ರೆ, ಆ ಕಾಡು ನನ್ನ ಗಂಡನನ್ನು ನುಂಗಿದೆ. ನನಗೆ ಮತ್ತೆ ನಮ್ಮ ಹಳ್ಳೀಲಿ ಯಾವ ಹೆಣ್ಣು ಮಕ್ಕಳು ವಿಧವೆಯಾಗೋಕೆ ಇಷ್ಟವಿಲ್ಲ.
ಕೂಡಲೇ ಭಾನುವಿನ ಧ್ವನಿ ಕೇಳಿತು.
ಆ ಕಾಡು ನನ್ನ ಪತಿಯ ಸಾವಿಗೂ ಕಾರಣ ಆಗಿದೆ. ಅದಕ್ಕೆ ನಾನು ಕೂಡ ರಮಾನ ಜೊತೆಗೆ ಹೋಗ್ತೀನಿ.
ಸರಿ, ನೀವಿಬ್ರು ಹೋಗಿ ಸಮಸ್ಯೆಯ ಮೂಲವನ್ನ ಕಂಡುಹಿಡೀರಿ, ಮಿಕ್ಕಿದ್ದನ್ನ ನಾವು ನೋಡ್ಕೋತೀವಿ.
ಇಷ್ಟು ಹೇಳಿ ಅವರು ಕಾಡಿನ ಕಡೆಗೆ ಹೋಗುತ್ತಾರೆ ಮತ್ತು ಭೂತದ ಗುಹೆಯನ್ನು ಕಂಡುಹಿಡಿಯುತ್ತಾರೆ. ಭೂತಕ್ಕೆ ಅವರ ಬರುವಿಕೆಯ ಬಗ್ಗೆ ತಿಳಿಯುತ್ತದೆ.
ಅರೇ ವಾ, ಮತ್ತೆ ಯಾರೋ ಮೂರ್ಖ ಮನುಷ್ಯರು ಈ ಕಡೆನೇ ಬರ್ತಾ ಇದ್ದಾರೆ. <laughs> ನನಗೆ ತುಂಬಾ ಸಂತೋಷದ ಊಟ ಸಿಗುತ್ತೆ.
ಪುನಃ ಅದೇ ಭೂತ ವಿಚಿತ್ರವಾದ ಮಂಗನ ರೂಪ ತಾಳಿ ಗುಹೆಯ ಹೊರಗೆ ಅವಿತುಕೊಳ್ಳುತ್ತದೆ. ಸ್ವಲ್ಪ ಹೊತ್ತಲ್ಲೇ ರಮಾ ಭಾನು ಭೂತದ ಬಳಿಗೆ ಬರುತ್ತಾರೆ.
ರಮಕ್ಕ, ಇದೇ ಅನ್ಸುತ್ತೆ ಎಲ್ಲರನ್ನು ತಿನ್ನೋದು. ಹೌದು, ಇದರ ವಿಚಿತ್ರವಾದ ಕಣ್ಣು, ಕೋರೆ ಹಲ್ಲು, ಬಣ್ಣನ ನೋಡು.
ಇದನ್ನು ಕೇಳಿದ ಮಂಗ ಕೋಪಗೊಳ್ಳುತ್ತದೆ.
ಓಡು ಭಾನು ಓಡು, ಜೀವ ಉಳಿಸ್ಕೋಬೇಕಾದ್ರೆ ಇಲ್ಲಿಂದ ಓಡು.
ಅವರಿಬ್ಬರು ಓಡಲು ಪ್ರಾರಂಭಿಸುತ್ತಾರೆ. ಆದರೆ ಆ ವಿಚಿತ್ರವಾದ ಮಂಗ ತನ್ನ ಹಲ್ಲಿನ ಸಹಾಯದಿಂದ ಭಾನುವನ್ನು ಹಿಡಿದುಕೊಂಡು ತನ್ನ ಗುಹೆಗೆ ಹೋಗುತ್ತದೆ. ಮತ್ತೆ ಈ ಕಡೆಗೆ ರಮಾ ಓಡುತ್ತಾ ಓಡುತ್ತಾ ಹಳ್ಳಿಯನ್ನು ತಲುಪುತ್ತಾಳೆ.
ಅರೇ ರಮ್ಮ, ಏನಾಯ್ತು? ಯಾಕೆ ಓಡ್ ಬಂದೆ? ಪೂಜಾ ಎಲ್ಲೋದ್ಲು?
ರಮಾ ನಡೆದ ಘಟನೆಯನ್ನು ಎಲ್ಲರಿಗೂ ತಿಳಿಸುತ್ತಾಳೆ.
ಓಹೋ, ಈಗ ನನಗೆ ಅರ್ಥ ಆಯ್ತು ನಮ್ಮ ನಿಜವಾದ ಶತ್ರು ಯಾರು ಅಂತ. ಗ್ರಾಮಸ್ಥರೇ, ಲಾಠಿ, ಬಂದೂಕು ಮತ್ತೆ ಆಯುಧಗಳನ್ನು ತಗೊಂಡು ಬೇಗ ಬನ್ನಿ. ಇವತ್ತು ಆ ಭೂತಕ್ಕೆ ಒಂದು ಗತಿ ಕಾಣಿಸೋಣ.
ಗ್ರಾಮಸ್ಥರು ಆಯುಧಗಳನ್ನು ತೆಗೆದುಕೊಂಡು ಗುಹೆಯತ್ತ ಸಾಗುತ್ತಾರೆ ಮತ್ತು ರಮಾ ಈ ವಿಷಯವನ್ನು ಎಲ್ಲರಿಗೂ ತಿಳಿಸಿದ್ದಾಳೆ ಎಂಬುದು ಭೂತಕ್ಕೆ ತಿಳಿಯುತ್ತದೆ.
ನಾನೊಬ್ಳು ಇಚ್ಛಾಧಾರಿ ಭೂತ ಅಂತ ಇವ್ರಿಗೆ ಗೊತ್ತೇ ಇಲ್ಲ. ಅವರೇ ಅವ್ರ ಸಾವಿನ ಬಾಯಿಗೆ ಬಂದಿದ್ದಾರೆ.
ಹೇ ಭೂತ, ಹೊರಗಡೆ ಬಾ. ಮನುಷ್ಯರ ಮಾಂಸ ತಿಂದು ತಿಂದು ಕೊಬ್ಬಿದ್ಯಾ ಅನ್ಸುತ್ತೆ. ಆ ಕೊಬ್ಬನ್ನೆಲ್ಲ ನಾವು ಇಳಿಸ್ತೀವಿ.
ಹೌದಾ, ನನ್ನ ಹತ್ರನೇ ಆಟನಾ? ನಿಮಗೆಲ್ಲ ನಾನೆಷ್ಟು ಶಕ್ತಿಶಾಲಿ ಅಂತ ತೋರಿಸ್ತೀನಿ ರೀ.
ಆ ಭೂತ ಹಾವಿನ ರೂಪ ತಾಳಿ ಗುಹೆಯಿಂದ ಹೊರಗೆ ಬಂತು.
ಅರೆ ಯಜಮಾನ್ರೆ, ಇಲ್ಲೋಡಿ ವಿಚಿತ್ರವಾದ ಹಾವಿದೆ.
ನಾವು ನೋಡಿದ್ರೆ ವಿಚಿತ್ರವಾದ ಮಂಗನ ಹುಡ್ಕೊ ಬಂದ್ವಿ, ಆದ್ರೆ ಇಲ್ಲಿ ಹಾವಿದೆ, ಅದನ್ನ ಬಿಟ್ಬಿಡಿ.
ನಂತರ ಆ ವಿಚಿತ್ರವಾದ ಹಾವು ಅಲ್ಲೇ ಮರೆಯಾಗುತ್ತದೆ.
<laughs> ಮೂರ್ಖರು ಇವರು, ಹಸಿವು ಬೇರೆ ಆಗ್ತಾ ಇದೆ, ಇವರನ್ನೇ ತಿಂತೀನಿ.
ಹಾವು ತನ್ನ ಉದ್ದನೆಯ ಬಾಲದಿಂದ ಒಬ್ಬರನ್ನು ಗಟ್ಟಿಯಾಗಿ ಹಿಡಿದುಕೊಂಡು ತನ್ನತ್ತ ಎಳೆದುಕೊಂಡಿತು.
ಅಯ್ಯಯ್ಯೋ, ಕಾಪಾಡಿ ಕಾಪಾಡಿ, ಅಯ್ಯೋ ದೇವ್ರೇ!
ಹಾವು ಆ ವ್ಯಕ್ತಿಯನ್ನು ಸಂಪೂರ್ಣವಾಗಿ ನುಂಗಿತು.
ಅರೇ, ಆ ಹಾವು ನಮ್ಮ ಮಹೇಶನ್ನ ಸಾಯಿಸಿದೆ. ನನಗೆ ತುಂಬಾ ಸಿಟ್ಟು ಬರ್ತಾ ಇದೆ. ಆ ಹಾವನ್ನ ಹೊಡೆದು ಕೊಂದಾಕ್ಬೇಕು.
ನಾನು ನಿಮಗೆ ಮೊದಲೇ ಹೇಳ್ದೆ, ಆದ್ರೆ ನನ್ನ ಮಾತನ್ನ ಯಾರು ಕೇಳಲೇ ಇಲ್ಲ.
ಅಯ್ಯೋ, ನಾನು ತಪ್ಪು ಮಾಡಿದೆ. ಈಗ ಯಾವುದೇ ಪ್ರಾಣಿ ಕಂಡ್ರು ಸಾಯಿಸಿ.
ಭೂತ ಅವರ ಮಾತನ್ನು ಕೇಳಿಸಿಕೊಂಡಿತು.
ನಾನು ನಿಮ್ಮ ಕೈಗೆ ಸಿಕ್ಕಿದ್ರೆ ತಾನೇ ನೀವು ನಮ್ಮನ್ನ ಸಾಯಿಸೋದು.
ಅದಾದ ನಂತರ ಹೀಗೆ ಹೇಳುತ್ತಾ ಆ ಭೂತ ಹದ್ದಿನ ರೂಪಕ್ಕೆ ಬದಲಾಗಿ.
<laughs> ನೀವು ಇಲ್ಲಿ ತನಕ ಬಂದು ನನಗೆ ಪಾಠ ಹೇಳ್ಕೊಡ್ತೀರಾ? ನಿಮಗೆಲ್ಲರಿಗೂ ಸರಿಯಾದ ರೀತಿಲಿ ನಾನಿವತ್ತು ಬುದ್ಧಿ ಕಲಿಸ್ತೀನಿ.
ಆ ಹದ್ದು ಹಾರುತ್ತಾ ಅವರ ಬಳಿ ಬಂದು ತನ್ನ ಬಲಿಷ್ಠ ಕಾಲುಗಳಿಂದ ಒಬ್ಬ ವ್ಯಕ್ತಿಯನ್ನು ಆಕಾಶಕ್ಕೆ ಒಯ್ಯುತ್ತದೆ ಮತ್ತು ಇದನ್ನು ಕಂಡು ಉಳಿದವರು ಭಯಭೀತರಾಗಿ.
ಅರೇ ಓಡಿ, ಈ ಕಾಡಲ್ಲಿ ಎಲ್ಲ ಪ್ರಾಣಿಗಳು ಕೂಡ ಅಪಾಯಕಾರಿನೇ ಇದ್ದಾವೆ. ಓಡಿ ಓಡಿ, ಹಳ್ಳಿಗೆ ಓಡಿ, ನಿಮ್ಮ ಪ್ರಾಣನ ಕಾಪಾಡ್ಕೊಳ್ಳಿ.
ಯಾರು ಭಯ ಪಡಬೇಡಿ, ಯಾರು ಓಡೋಗ್ಬೇಡಿ. ನಾವು ಏನಾದರೂ ಮಾಡಿ ಈ ಸಮಸ್ಯೆಗೆ ಪರಿಹಾರ ಹುಡುಕಿ ಈ ಸಮಸ್ಯೆನ ಬಗೆಹರಿಸೋಣ.
ಯಜಮಾನ್ರೆ, ನನಗೆ ಒಂದು ಉಪಾಯ ಹೊಳೆದಿದೆ ನೋಡಿ. ಆ ಹಾವಿನ ತಲೆನೂ ನೀಲಿಯಾಗಿತ್ತು, ಮತ್ತೆ ಈ ಹದ್ದಿನ ತಲೆನೂ ಕೂಡ ನೀಲಿಯಾಗಿದೆ, ಮತ್ತೆ ಆ ರಮ ಹೇಳಿದ ಪ್ರಾಣಿ ತಲೆನೂ ಕೂಡ ನೀಲಿಯಾಗೇ ಇತ್ತು. ನನಗನ್ಸುತ್ತೆ ಇಲ್ಲಿ ಏನೋ ಒಂದು ರಹಸ್ಯ ಇದೆ ಅಂತ. ಇದನ್ನ ನಾವು ನೋಡಬೇಕು.
ಸರಿ, ಆದ್ರೆ ನಾವು ಏನ್ ಮಾಡೋದು ಈಗ?
ನಾವು ಯಾವುದೇ ಶಬ್ದ ಮಾಡದೆ ಆ ಹದ್ದುನ ಹುಡ್ಕೋಣ, ಮತ್ತೆ ಆ ಹದ್ದುಗೆ ಈ ವಿಷಯ ತಿಳಿಬಾರ್ದು ಅಷ್ಟೇ.
ಇದಾದ ನಂತರ ಅವರು ಆ ಹದ್ದನ್ನು ಹುಡುಕುತ್ತಾರೆ. ಆ ಹದ್ದು ಮರದ ಮೇಲೆ ಕುಳಿತು ಶವವನ್ನು ತಿನ್ನುತ್ತಿರುತ್ತದೆ ಮತ್ತು ಸ್ವಲ್ಪ ಹೊತ್ತಲ್ಲೇ ಅದು ಭೂತವಾಗಿ ಬದಲಾಗುತ್ತದೆ.
ಯಜಮಾನ್ರೆ, ನಾವು ಬೇಗ ಇಲ್ಲಿಂದ ಹೋಗೋಣ, ಮತ್ತೆ ಹಳ್ಳಿಗೆ ಹೋಗಿ ಈ ಸಮಸ್ಯೆಗೆ ಪರಿಹಾರನ ಹುಡುಕ್ಬೋದಲ್ವಾ?
ಗ್ರಾಮಕ್ಕೆ ತೆರಳಿ.
ನಿನ್ನ ಬುದ್ಧಿವಂತಿಕೆಯಿಂದ ಭೂತದ ರೂಪ ಏನೋ ತಿಳಿತು, ಆದರೆ ಪರಿಹಾರ ಇನ್ನೂ ಸಿಕ್ಕಿಲ್ಲ.
ಆ ಕಾಡೇ ಆ ಭೂತದ ಮನೆ ಮತ್ತು ನಾವು ಆ ಕಾಡಿಗೆ ಬೆಂಕಿ ಹಚ್ಬಿಟ್ರೆ ಆ ಭೂತನು ಆ ಬೆಂಕಿಲಿ ಸುಟ್ಟು ಬೂದಿ ಆಗುತ್ತೆ. ಹೌದು ಮಿತ್ರ, ನಾವೆಲ್ಲರೂ ಹಾಗೆ ಮಾಡೋಣ.
ಇದಾದ ಸ್ವಲ್ಪ ಹೊತ್ತಲ್ಲೇ ಹಳ್ಳಿಯ ಜನ ಆ ಕಾಡಿಗೆ ಬೆಂಕಿ ಹಾಕ್ತಾರೆ. ಸ್ವಲ್ಪ ಸಮಯದ ನಂತರ ಭೂತದ ಕಿರುಚಾಟ ಕೇಳಿ ಬರುತ್ತದೆ.
ಅಯ್ಯೋ, ನಾನು ನಿಮ್ಮನ್ನ ಸುಮ್ಮನೆ ಬಿಡಲ್ಲ.
ಮಕ್ಕಳೇ, ಈ ಕಥೆಯಿಂದ ನಮಗೆ ತಿಳಿಯುವುದೇನೆಂದರೆ ತಾಳ್ಮೆ ಮತ್ತು ಬುದ್ಧಿಯನ್ನು ಬಳಸಿದಾಗ ನಾವು ಯಾವುದೇ ಸಮಸ್ಯೆಗೆ ಪರಿಹಾರವನ್ನು ಕಂಡುಹಿಡಿಯಬಹುದು.